ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ನವರಾತ್ರಿ ಹಬ್ಬದ ಪ್ರಯುಕ್ತ ನವದೇವಿಯರ ಪ್ರತಿದಿನದ Tarot ಸಂದೇಶ ಇರುತ್ತದೆ ಸ್ನೇಹಿತರೆ. ಹಾಗೆಯೇ ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಸಾಯಿಬಾಬಾರವರ ಮೂಲಕ ಮಾತೆ ಶೈಲಪುತ್ರ ದೇವಿಯು ಯಾವ ಸಂದೇಶನ ನೀಡುತ್ತಿದ್ದಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಾತೆಯು ನಿಮ್ಮ ಜೊತೆ ಮಾತನಾಡುತ್ತಿದ್ದಾಳೆ. ಹಿಂದೆ ನಿಮ್ಮ ಜೀವನದಲ್ಲಿ ನೀವು ಬಹಳ ಅಮೂಲ್ಯವಾದ ಯಾವುದನ್ನು, ಅಂದರೆ ಹಣ, ಆಸಕ್ತಿ, ಒಂದು ಅವಕಾಶ, ಪ್ರಿಯ ವ್ಯಕ್ತಿ ಇತ್ಯಾದಿ ಏನನ್ನೋ ನೀವು ಕಳೆದುಕೊಂಡಿದ್ದೀರಿ. ಅದನ್ನು ಪಡೆಯಲು ನೀವು ಅಪಾರ ಶ್ರಮ ಪಟ್ಟು ಕಟ್ಟಿಕೊಂಡಿದ್ದೀರಿ. ಆದರೆ ಅದು ಕಳೆದು ಹೋದಾಗ ನಿಮ್ಮ ಗಮನವನ್ನೆಲ್ಲ ಕಳೆದುಕೊಂಡಿದ್ದರ ಮೇಲೆ ಇಟ್ಟುಕೊಂಡಿದ್ದೀರಿ. ಉಳಿದದ್ದನ್ನು ನೋಡುವುದನ್ನೇ ಮರೆತಿದ್ದೀರಿ. ಇದರಿಂದ ನೀವು ದುಃಖ, ಸ್ಥಗಿತ ಮತ್ತು ನಿರಾಶೆಯ ಶಕ್ತಿಯೊಳಗೆ ಸಿಲುಕಿದ್ದೀರಿ. ಮನಸ್ಸು ಮುರಿದು ಮುಂದೆ ಸಾಗಲು ಆಸಕ್ತಿ ಇಲ್ಲದಂತಾಗಿತ್ತು. ಆದರೆ ಸ್ನೇಹಿತನೇ, ಈ ನವರಾತ್ರಿಯಲ್ಲಿ ಮಾತೆ ಹೇಳುತ್ತಿರುವುದು, ಈಗ ನಿಮ್ಮ ಜೀವನದ ಚಕ್ರ ನಿಮ್ಮ ಪರವಾಗಿ ತಿರುಗುತ್ತಿದೆ. ಯಾವುದು ಶಾಶ್ವತವಲ್ಲ, ಕೆಟ್ಟ ಕಾಲವೂ ಶಾಶ್ವತವಲ್ಲ. ನಿಮ್ಮ ಸಮಯ ಬದಲಾಗುತ್ತಿದೆ. ನಿಮ್ಮ ಕರ್ಮದ ಚಕ್ರವು ತಿರುಗುತ್ತಿದೆ. ಅದು ನಿಮಗೆ ನೀವು ಬಯಸಿದ ಎಲ್ಲಾ ವಸ್ತುಗಳನ್ನು ತಂದುಕೊಡುತ್ತಿದೆ. ಸಮೃದ್ಧಿ, ಅಧಿಕಾರ, ಯಶಸ್ವಿ ವೃತ್ತಿ, ಆರೋಗ್ಯ ಮತ್ತು ಶಕ್ತಿ ಈಗ ನಿಮ್ಮ ಜೀವನಕ್ಕೆ ಬರಲು ಸಿದ್ಧವಾಗಿದೆ. ಈ ಶಕ್ತಿ ನಿಮ್ಮ ಜೀವನಕ್ಕೆ ಶೀಘ್ರವಾಗಿ ಬರಲು ಮಾತೆಯು ನಿಮಗೆ ನೀಡುವ ಸಲಹೆ, ನಿಮ್ಮ ಗಮನವನ್ನು ಬದಲಾಯಿಸಿರಿ. ನಿಮ್ಮ ಜೀವನದ ಮೇಲೆ ಒಳ್ಳೆಯ ಪರಿಣಾಮ ಬೀರುವ ಶಕ್ತಿ, ವಿಷಯಗಳು ಮತ್ತು ಮಾಹಿತಿಯ ಕಡೆಗೆ ಗಮನ ಕೊಡಿ. ಅಪ್ರಯೋಜಕವಾದ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಕಡೆಗಣಿಸಿ. ನೀವು ಯಾವುದರ ಮೇಲೆ ಗಮನ ಕೊಡುತ್ತೀರೋ ಅದನ್ನೇ ಆಕರ್ಷಿಸುತ್ತೀರಿ. ಆದ್ದರಿಂದ ಸಕಾರಾತ್ಮಕತೆಯ ಮೇಲೆ ಗಮನ ಹರಿಸಲು ಪ್ರಾರಂಭಿಸಿ. ಜೊತೆಗೆ ನಿಮ್ಮನ್ನು ನೀವು ಇನ್ನಷ್ಟು ತಿಳಿದುಕೊಳ್ಳಲು ಪ್ರಯತ್ನಿಸಿ. ನಿಮ್ಮ ಅಂತಃಪ್ರಜ್ಞೆ ಹಾಗೂ ಅವಚೇತನ ಮನಸ್ಸಿನ ಜೊತೆ ಸಂಪರ್ಕ ಸಾಧಿಸಿ. ಏಕೆಂದರೆ ಈ ದೊಡ್ಡ ಬದಲಾವಣೆಯನ್ನು ತರುವುದಕ್ಕೆ ನೀವು ನಿಮ್ಮ ಅವಚೇತನದ ಪ್ರೋಗ್ರಾಮಿಂಗ್ ಮಾಡಬೇಕಾಗಿದೆ. ನಿಮ್ಮ ಅವಚೇತನ ಮನಸ್ಸಿಗೆ ನೀವು ಈಗಾಗಲೇ ರಾಜ ಅಥವಾ ರಾಣಿ ಎಂದು ನಂಬಿಸಿ. ಈ ದೃಢ ವಾಕ್ಯಗಳನ್ನು ಪುನರಾವರ್ತನೆ ಮಾಡಿ: ನಾನು ಬ್ರಹ್ಮಾಂಡದ ಅನಂತ ಆಶೀರ್ವಾದಗಳಿಗೆ ಅರ್ಹನು ಅಥವಾ ಅರ್ಹಳು ಎಂದು ವಿಶ್ವಾಸವಿಟ್ಟು ಈ ಪ್ರಕ್ರಿಯೆಯನ್ನು ಅನುಸರಿಸಿ. ನಿಮ್ಮ ಜೀವನವು ದೊಡ್ಡ ಮಟ್ಟದಲ್ಲಿ ಬದಲಾವಣೆಯಾಗಲಿದೆ. ಮಾತೆಯು ಜೀವನದಲ್ಲಿ ಈ ನವರಾತ್ರಿಯ ಮೊದಲ ದಿನದಲ್ಲಿ ಅವಳು ನಮಗೆ ನೆನಪಿಸುತ್ತಿರುವುದು, ಜೀವನ ಯಾವ ರೀತಿಯಿಂದ ಪರೀಕ್ಷಿಸಿದರೂ ನೆಲೆಯಾದಂತೆ ನಿಲ್ಲಬೇಕು, ಅಂದರೆ ಸ್ಟೇಬಲ್ ಆಗಿ ನಂಬಿಕೆ ಇಟ್ಟು ನಿಂತ್ಕೋಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಪರ್ವತಗಳಂತೆ ನೀವು ಕೂಡ ಸಂಕಷ್ಟಗಳ ಎದುರು ದೃಢವಾಗಿ ನಿಂತುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದೀರಿ. ಅವಳ ಶಕ್ತಿ ನಿಮಗೆ ನಿಮ್ಮ ಅಂತರಂಗದ ಶಕ್ತಿಯಲ್ಲಿ ನೆಲೆಯಾಗುವಂತೆ ಆಹ್ವಾನಿಸಿ ಹೊಸ ಪ್ರಾರಂಭ ಮಾಡಲು ಪ್ರೇರೇಪಿಸುತ್ತದೆ. ಹೊಸ ಪ್ರಾರಂಭ ಅದು ನಿಮ್ಮ ವೃತ್ತಿ, ಸಂಬಂಧಗಳು ಅಥವಾ ವೈಯಕ್ತಿಕ ಬೆಳವಣಿಗೆಯಲ್ಲಿ ಇರಬಹುದು. ಆದರೆ ನಂಬಿ, ನೀವು ಅದನ್ನು ಮೀರಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದ್ದೀರಿ ಅಂತ ನಿಮ್ಮ ಸಾಮರ್ಥ್ಯದ ಬಗ್ಗೆ ಮಾತೆ ಇಲ್ಲಿ ತಿಳಿಸಿ ಹೇಳ್ತಿದ್ದಾರೆ ಸ್ನೇಹಿತರೆ.
ಇಲ್ಲಿಯವರೆಗೂ ನೀವು ಕಾಲ ನಿಂತಂತಿದೆ, ಯಾವುದೇ ಪ್ರಗತಿ ಇಲ್ಲ, ಫಲಿತಾಂಶವಿಲ್ಲ ಎಂದು ಭಾವಿಸಿದ್ದೀರಿ. ಆದರೆ ಈಗ ನಿಮಗಾಗಿ ಬಹಳ ಶುಭಕರವಾದ ಅವಧಿ ಆರಂಭವಾಗುತ್ತಿದೆ. ನಿಮ್ಮ ಎಲ್ಲ ಪ್ರಯತ್ನಗಳು ಫಲಿಸಲು ಸಿದ್ಧವಾಗಿವೆ. ಶುಭವಾರ್ತೆಗಳು ಹಾಗೂ ಮಹತ್ತರ ಅವಕಾಶಗಳು ನಾಲ್ಕೂ ದಿಕ್ಕುಗಳಿಂದಲೂ ನಿಮ್ಮ ಕಡೆಗೆ ಬರುತ್ತಿವೆ. ಇದು ಗಮನ ತಪ್ಪಿಸುವ, ನಿರಾಶೆಯಾಗುವ ಸಮಯವಲ್ಲ. ಇದು ಕ್ರಮ ಕೈಗೊಂಡು ಈ ಸಕಾರಾತ್ಮಕ ಅವಧಿಯನ್ನು ಉತ್ತಮವಾಗಿ ಬಳಸಿಕೊಳ್ಳುವ ಸಮಯವಾಗಿದೆ. ಮಾತೆಯು ನಿಮ್ಮ ಹೋರಾಟವನ್ನು ನೋಡಿದ್ದಾಳೆ. ಈಗ ಅವಳು ನಿಮಗೆ ಎಲ್ಲಾ ಯಶಸ್ಸುಗಳನ್ನು ನೀಡಿ ಪುರಸ್ಕರಿಸುತ್ತಾಳೆ. ನಿಮ್ಮ ಜೀವನದಲ್ಲಿ ಎಲ್ಲಾ ಸಂತೋಷಗಳು ಹರಿದು ಬರಲಿ. ಒಂದು ಹೊಸ ಹಂತ ಪ್ರಾರಂಭವಾಗಿದೆ. ಇದು ನವರಾತ್ರಿಯ ಮೊದಲ ದಿನ ಮಾತ್ರವಲ್ಲ, ಹೊಸ ಜೀವನದ ಮೊದಲ ದಿನವೂ ಹೌದು. ಇದು ಕುಳಿತು ಭಯಪಡುವ ಸಮಯವಲ್ಲ. ಹೊರಗೆ ಬನ್ನಿ, ಧೈರ್ಯ ತೋರಿಸಿ, ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಮುನ್ನುಗ್ಗಿ. ಮಾತೆಯ ಆಶೀರ್ವಾದದಿಂದ ಎಲ್ಲವೂ ಸರಿಯಾಗುತ್ತದೆ. ಒಂದು ಮಹತ್ತರ ಶಕ್ತಿ ನಿಮ್ಮನ್ನು ಕಾಪಾಡುತ್ತಿದೆ. ನೀವು ಅದನ್ನು ನಂಬಿ ಮುಂದೆ ಸಾಗಬೇಕು. ಅದನ್ನು ಮಾಡುವಾಗ ಒಂದು ಸಲಹೆ, ಸ್ವಲ್ಪ ಜವಾಬ್ದಾರಿಯಿಂದ ನಡೆದುಕೊಳ್ಳಿ. ವಿಷಯಗಳನ್ನು ತೂಕಡಿಸಿಕೊಳ್ಳಬೇಡಿ. ಆಗ ನಿನ್ನ ಜೀವನದಲ್ಲಿ ಅಸಾಧಾರಣ ಬೆಳವಣಿಗೆ ಮತ್ತು ಸಮೃದ್ಧಿ ಹರಿದು ಬರುವುದು. ಮಾತೆಯು ಹಾಗೂ ಬಾಬಾರವರು ನಿಮ್ಮ ಜೊತೆಗಿದ್ದಾರೆ. ನಂಬಿಕೆ ಇಟ್ಟು ಮುಂದೆ ಸಾಗಿರಿ. ಇಂದಿನಿಂದ ಎಲ್ಲವೂ ಶುಭವಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.